ಶಿವಮೊಗ್ಗದ ಹಲವೆಡೆ ಕಾಲೇಜ್ ಲೈಫ್ ಅನ್ನುವಂತಹ ಪೋಸ್ಟರ್ ಬಹಳ ಸದ್ದು ಮಾಡ್ತಾ ಇದೆ. ಪೋಸ್ಟರ್ನಲ್ಲಿ ನೀವು ನೋಡ್ಬೋದು, ಪೋಸ್ಟರ್ ತುಂಬ ಸ್ಟೂಡೆಂಟ್ಸ್ ಇದ್ದಾರೆ, ಲೆಕ್ಚರ್ಸ್ ಇದ್ದಾರೆ. ಹಾಗಿದ್ರೆ ಏನಿದು ಕಾಲೇಜ್ ಲೈಫು ಅಂತ ಹೇಳಿ ಮಾಹಿತಿಯನ್ನು ತಗೊಳ್ಳೋಣ. ಸೊ ನಮ್ಮ ಜೊತೆ ಇದ್ದಾರೆ ಕಾಲೇಜ್ ಲೈಫ್ನ ಡೈರೆಕ್ಟರ್ ಆಗಿರುವಂತಹ ಮಧುಸೂದನ್ ಅವರು. ಮಧುಸೂದನ್ ಅವರೇ, ಏನಿದು ಕಾಲೇಜ್ ಲೈಫ್? ಈ ಕಾಲೇಜ್ ಲೈಫ್ ಮುಖಾಂತರ ಏನು ಹೇಳಕ್ ಹೊರಟಿದ್ದೀರಾ?
ಕಾಲೇಜ್ ಲೈಫ್ ಅನ್ನೋದು ಯೂಟ್ಯೂಬ್ ಸೀರೀಸು. ಇದು ಶಿವಮೊಗ್ಗದಲ್ಲೇ ಶೂಟ್ ಮಾಡಿರೋ, ಶಿವಮೊಗ್ಗ ಕಲಾವಿದರನ್ನೇ ಒಳಗೊಂಡಿರ್ತಕ್ಕಂಥ ಯೂಟ್ಯೂಬ್ ಸೀರೀಸು. ಒಂದು ಫನ್ನಿಯಾಗಿರುವಂಥ ಯೂಟ್ಯೂಬ್ ಸೀರೀಸ್, ಕಾಮಿಡಿ ಸೀರೀಸ್ ಅಂತ ಹೇಳ್ಬೋದು. ಕಾಲೇಜ್ ಹುಡುಗರ ಜೀವನಕ್ಕೆ ಸಂಬಂಧಪಟ್ಟಂಥದ್ದು ಮತ್ತು ಆಮೇಲೆ ತುಂಟುತನದಿಂದ ಕೂಡಿರ್ತಕ್ಕಂಥ, ಸೀರಿಯಸ್ ಕಾಮಿಡಿ ಅಲ್ಲ, ತುಂಟುತನದಿಂದ ಕೂಡಿ ಕೂಡಿರ್ತಕ್ಕಂಥ ಒಂದು ಸಬ್ಜೆಕ್ಟ್ ಮೇಡಮ್ ಇದು ಯೂಟ್ಯೂಬ್ ಸೀರೀಸ್.
ಅಂದರೆ ಟೋಟಲ್ ಈಗ ಎಪಿಸೋಡ್ ವೈಸಾ ಅಥವಾ ಕಂಪ್ಲೀಟ್ ಮೂವಿನ, ಹೇಗೆ ಇದು?
ಇದು ಆ್ಯಕ್ಚುಲಾಗಿ ಬಂದ್ಬಿಟ್ಟು ಕಂಪ್ಲೀಟ್ ಒಂದು ಯೂಟ್ಯೂಬ್ ಸೀರೀಸ್ ಇದು. ಇದರಲ್ಲಿ ನಲವತ್ತು ನಿಮಿಷದ್ದು, ಅಂದರೆ ನಲವತ್ತು ಎಪಿಸೋಡ್ ಇದೆ. ಹದಿನೈದು ಹದಿನಾಲ್ಕರಿಂದ ಹದಿನೆಂಟು ನಿಮಿಷದ್ದು ಒಂದು ಆ ಥರ ಒಂದು ಒಂದೊಂದು ಒಂದೊಂದು ಎಪಿಸೋಡ್ ರಿಲೀಸ್ ಆಗ್ತಾ ಹೋಗುತ್ತೆ. ಅಂದರೆ ಹದಿನಾಲ್ಕರಿಂದ ಹದಿನೆಂಟು ನಿಮಿಷದ ಒಂದು ಎಪಿಸೋಡ್ಸು, ಆ ಥರದ್ದು ನಲವತ್ತಿದೆ. ಫಿಫ್ಟೀನ್ ಡೇಸ್ ಒನ್ಸು ರಿಲೀಸ್ ಆಗ್ತಾ ಹೋಗುತ್ತೆ ಕಲರವ ಸ್ಟುಡಿಯೋಸ್ ಯೂಟ್ಯೂಬ್ ಚಾನಲಲ್ಲಿ.
ಓಕೆ, ಅದ್ರ ಜೊತೆಗೆ ನಾವು ಪೋಸ್ಟರ್ನಲ್ಲಿ ನೋಡಿದ್ವಿ, ಸಾಕಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ, ಲೆಕ್ಚರ್ಸ್ ನಾಲ್ಕು ಜನ ಇದ್ದಾರೆ. ನಾನು ಕೂಡ ಅಕೌಂಟ್ಸ್ ಲೆಕ್ಚರ್ ಆಗಿ ಮಾಡಿದ್ದೀನಿ.
ಹೌದು.
ಸೊ ಈ ಸ್ಟೂಡೆಂಟ್ಸ್ನೆಲ್ಲ ಒಟ್ಟು ಹಾಕೊಂಡು ಶೂಟಿಂಗ್ ಮಾಡೋ ಟೈಮಲ್ಲಿ ಏನೆಲ್ಲ ಸ್ಟ್ರಗಲ್ಸ್ ಆಯಿತು? ಬರ್ತಿದ್ರೋ ಬರ್ತಿರ್ಲಿಲ್ವಾ, ಅಥವಾ ಫಸ್ಟ್ ಆಫ್ ಆಲ್ ಕ್ವಾಟ್ಲೆ ಕೊಡ್ತಿದ್ರಾ, ನಿಮ್ಮ ಕಡೆಯಿಂದ ಟಾರ್ಚರ್ ಆಗ್ತಿತ್ತಾ, ಹೇಗೆ?
ಏನಂತಂದರೆ ಫ ಹುಡುಗರು ಏನು ಮಾಡೋರು ಅಂತಂದರೆ, ಆಲ್ಮೋಸ್ಟ್ ಅಲ್ಲಿ ಏನಾದ್ರು ಸೀನ್ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ ಅಂತಂದರೆ, ನಿಮ್ಮದೇ ಇವಾಗ ಕಾಲೇಜ್ ಅಕೌಂಟ್ಸ್ ಕ್ಲಾಸಿನ ಶೂ ಶೂಟ್ ಮಾಡ್ಬೇಕಾದ್ರೆ, ಎಪಿಸೋಡ್ ಶೂಟ್ ಮಾಡಬೇಕಾದ್ರೆ, ನಾನು ನಿಮಗೇನಾದ್ರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಂತ ನೀವೇ ನೋಡಿದ್ದೀರಾ. ನಾವು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀವಿ ನಿಮಗೆ ನಿಮಗೆ ಶಾರ್ಟ್ನ, ಅವರು ಹಿಂದ್ಗಡೆ ಗುನು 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 ಅಂದ್ಕೊಂಡು ಅಂತ ಕೂತ್ಕೊಂಡಿರೋರು. ನಾವು ಎಲ್ಲೇ ಆದರೂ ಕೂಡ ಇವಾಗ ನಮಗೆ ಕಾಲೇಜ್ ಡೇಸಲ್ಲಿ, ಸ್ಕೂಲ್ ಡೇಸಲ್ಲಿ ನಾವು ಮೇಡಮ್ ಏನಾದ್ರು ಬರೀತಿರ್ಬೇಕಾದ್ರೆ ಗುನು ಗುನು ಅಂದರೆ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಗೊತ್ತಾ? ಆ ಎಕ್ಸ್ಪೀರಿಯೆನ್ಸ್ ಮಾಡಿದೆ ನಾನು ನಿಜವಾಗ್ಲೂ. ಅಷ್ಟೇ ಕ್ವಾಟ್ಲೆ ಕೊಡ್ತಾಯಿದ್ರು. ಎಲ್ಲ ಕಪೆಗಳನ್ನೂ ತಕ್ಕಡಿಲಿ ಹಾಕಿ ಹಾಕಿ ಹಾಕೋದಿರೋದು ಗೊತ್ತಾ, ಎಷ್ಟು ಕಷ್ಟ ಇರುತ್ತಲ್ಲ, ಆ ಥರನೇ ಆಗ್ತಾಯಿದ್ದಿದ್ದು ನನಗೆ. ಆಲ್ಮೋಸ್ಟ್ ಅಲ್ಲಿ ಭಾಳ ಕ್ವಾಟ್ಲೆ ಕೊಡ್ತಾಯಿದ್ರು ನಿಜವಾದ. ಮತ್ತೊಂದು ಸತಿ ರೀ ಲೈಫ್ ಮಾಡ್ದಂಗಾಯ್ತು ನನ್ನ ಕಾಲೇಜ್ ಲೈಫ್ನ ನನ್ನ ಕಾಲೇಜ್ ಲೈಫ್ನ ಮತ್ತೆ ಎರಡೆರಡು ಸತಿ ಇದು ಮಾಡ್ದಂಗಾಯ್ತು ಹತ್ತತ್ರ ಒಂದು ವರ್ಷದವರೆಗೂ.
ಓಕೆ, ಕೇಳಿದ್ರಲ್ಲ, ಇದಿಷ್ಟು ಕಾಲೇಜ್ ಲೈಫ್ನ ಮಾಹಿತಿ. ಕಲರವ ಸ್ಟುಡಿಯೋಸ್ ಈ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಒಂದೊಂದು ಎಪಿಸೋಡ್ ರಿಲೀಸ್ ಆಗ್ತಾ ಹೋಗುತ್ತೆ. ಇದಿಷ್ಟು ಕಾಲೇಜ್ ಲೈಫ್ನ ಮಾಹಿತಿ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Nandini Sagara, Kannada medium twenty four into seven.